ಹಿಂಗ.
ಹೇಳ್ರಪ್ಪ.
I five I five.
ಇದಾ?
ಅದಲ್ಲ.
ಮತ್ತೆ?
Mobile I five.
ಯಾವ ಇವು ಇವೆಲ್ಲ?
ಅಲ್ಲ, ವೈಫೈ ವೈಫೈ ವೈಫೈ.
ಅದ್ ಹಂಗಲ್ಲ ಕಣ. ನಾನು ಹೇಳೋದ್ ಕೇಳಿಲ್ಲ. ಇದು ವೈಫು, ಇದು I wifi ಅಂತ ಹೇಳೋ.
ಕಾಯಿ ಬಾಯ್ ಕಡ್ಲೆಕಾಯಿ, ಪಕ್ಕದ ಮನೆ ಉಪ್ಪಿನಕಾಯಿ, ಡೋರ್ ನಂಬರ್ 60.
ಮಾಮ.
ಚಟ್ನಿ ನಂಬರ್.
ಮಾಮ.
Thanks for bathroom clean.
ಏನ?
Thanks for bathroom clean.
ಓ, ಇದು.
Thank you for cleaning my bathroom.
ಇದು ಆಕ್ಚುಲಿ ಚೆನ್ನಾಗಿರೋದು.
Thanks for bathroom clean ಅಂತ.
ಅಣ್ಣ, ಇದು ಕ್ಲೋಸ್ ಮಾಡ್ಬೋದು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಏನಾಗಿದೆ?
ಪುಸ್ ಪುಸ್ನಾಗ.
ಮತ್ತೇನಾದ್ರು ಹೇಳೋ ಗುಂಡ, ನೀನ್ ಹೇಳು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹೇಳಲ್ಲ.
ಏ, ನೀನ್ ಯಾಕೆ ಕಳ್ಳಾಗ್ಬೇಕು ಅನ್ಕೊಂಡೆ ಭಗತ್ ಸಿಂಗ್?
ಕಳ್ ತರನೇ ಇದೆ, ನಮ್ಮ ಕಳ್ರ ತರ.
ಇವ್ ನಮಗ್ ಬೇಕಾ? ಎಲ್ಲ ನಿಮ್ಮನೆ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಶೂಸ್ ತುಂಬಾ ಚೆನ್ನಾಗಿದೆ.
ಕೆಳಗಡೆನಾ?
ಮಚ್ಚ, ನಿನ್ ಶೂಸ್ ತುಂಬಾ ಚೆನ್ನಾಗಿದೆ.
ಇವಂದಲ್ಲ, ಇವಂದು.
ಓ, ಕದ್ದಿದ್ದಾನೆ.
ಅಯ್ಯ, ನಾನೇ ಕೊಟ್ಟಿರೋದು.
ಕಡೆ ಒಪ್ತೆ.
ನೀನೇ ಕೊಟ್ಟಿರೋದು?
ಇಲ್ಲ, ಸೈಕಲ್ ಕೊಟ್ಟಿದ್ದೀನಿ.
ಸೈಕಲ್ ಕೊಟ್ಟಿದ್ದೆ ನಿಮ್ಗೆ.
ನಿನ್ನ ಹತ್ರ ಭರ್ಜರಿ ದುಡ್ಡೈತೆ ಅಂತ.
ಇಲ್ಲ.
ಏಯ್ ಏಯ್, ನಿನ್ ದಾನಶೂರ ಕರುಣ ಕಣ ನಿನ್.
ಕರ್ಣನಂತೆ ನೀದಾನಿಯಾದೆ.
ಹೆಸರಲ್ಲೇ ಇದೆ ಯದುವೀರ್. ನೀನು ದಾನಶೂರ ಅಂತ ಇಟ್ಕೊಂಡ್ಬಿಡು.
ಎಲ್ಲ ದಾನ ಮಾಡ್ತಾರೆ.
ಎಲ್ಲ ದಾನ ಮಾಡ್ತೀಯ.
ಸೈಕಲ್ ಕೊಟ್ಟಿದ್ದಾನೆ ಇವನ್ಗೆ, ಶೂಸ್ ಕೊಟ್ಟಿದ್ದಾನೆ, ಇನ್ನೇನ್ ಕೊಟ್ಟಿದ್ಯಾ?
ನಾನು ಬಟ್ಟೆನೂ ಕೊಟ್ಟಿದ್ದೀನಿ.
ಬಟ್ಟೆನೂ?
ಯಾವಾಗ?
ಚಿಕ್ಕವ್ರಿಗೆಲ್ಲ.
ಹೌದಾ?
ನಾನು ಕೊಟ್ಟಿದ್ದೀನಿ ಬಟ್ಟೆ ಇವನಿಗೆ.
ಹೌದು.
ನಮ್ ಜೀವ.
ಇದು ನಿಂದನಾ?
ಏಯ್, ನಿನ್ ತಮ್ಮ ಅಲ್ವಾ ನಂಗಂದ್ರೆ?
ನಿಮ್ ಊರ್ ಯಾವ್ದು? ಉತ್ತರ ಕನ್ನಡನಾ?
ಫ್ರೆಂಡ್. ಫ್ರೆಂಡ್ ಫ್ರಮ್ ಅನದರ್.
ಇಲ್ಲೇನ್ ಮಾಡ್ತೀಯಾ? ಆ? ಆಟ ಆಡಕ್ಕ? ಉತ್ತರ ಕನ್ನಡದಿಂದ ಇಲ್ಲಿ ಬಂದಿದ್ಯಾ ಆಟ ಆಡಕ್ಕೆ?
ಯಾವ ಇವು ಇವೆಲ್ಲ?
ಏ ಇಲ್ಲ, ಅವ್ನು ಇಲ್ಲಿಂದ ಬಂದಿರೋದು ಯಾರು?
ಏ, ಉತ್ತರ ಕನ್ನಡ.
ಇಲ್ಲಿ ಇವನ್ ಮನೆ ಪಕ್ಕನೇ ಇವನು ಮನೆ.
ಅಲ್ಲ, ಈ ನಿಮ್ ಊರು
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇದು ಎಪ್ಪು, ಇದು ಹುಲಿ, ಎರಡು ಸೆಟ್ ಎಪ್ಪು.
ಹೆಬ್ಬುಲಿ ಐಸ.
ಏಯ್.
ಇದು ಪಾಯಿಂಟ್.
ಇದು ಸೂಪರ್, ಇದು ರಿಷಿ ಸೂಪರ್, ನಮ್ ರಿಷಿ.
ಹೊಡಿರಿ, ಇದು ನಮ್ ದೇಶ ಅಂದ್ರೆ ಇಂಥದ್ದೇ.
ಫುಟ್ಬಾಲ್ ಪ್ಲೇಯರ್ಸ್ ಎಲ್ಲ ಹೋಗ್ತವ್ರೆ.
ಅಣ್ಣ, ಇನ್ನೊಂದು.
ಮಲಯಾಳಿ ಪ್ಲೇಯರ್ಸ್, ಕೇರಳ.
ಬಟರ್ಫ್ಲೈ ಇದೆ, ಬಟರ್ಫ್ಲೈ ಮಾಡ್ಲಾ? Butterfly, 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 ನಾನು ಮಾಡ್ತೀನಿ.
ಆ ಕಡೆ ಮುಖ ಮಾಡಿ.
ಹುಷಾರು, ಒಂಟಿ ಕೊಟ್ಟೋದಿ ಹಂಗೆ.
ಬರೀ ಇಂಥದೆಯಾ?
ಈ ಕಡೆ.
ಹಿಂದೆಯಿಂದ ಮಾಡ್ತಾನೆ.
Butterfly.
Namaste, welcome back to yoga video. I'm going to be demonstrating butterfly pose.
ಚಪ್ಪಲಿ ತೆಗ್ಬಿಟ್ಟು ಮಾಡ, ಪರವಾಗಿಲ್ಲ.
ನಾನು ಸ್ಟಿಚ್ ಹಾಕೋದು.
ಸ್ಟಿಚ್ ಹಾಕೋರ?
ಗಾಯ ಆಗೈತೆ.
ನೀನು ಅಂತಿಂತ ಹುಡುಗ ನೀನು ಅಲ್ಲ ಕಣೋ ನೀನು.
ತಗೊಂಡು ಹೆಂಗ್ ಓಡ್ತಾನೆ ನೋಡ್ಲಾ.
ಅಷ್ಟು ಗಾಯ ಇಟ್ಕೊಂಡು ಸ್ಕಿಟ್ ಎಲ್ಲ ಮಾಡ್ತಾ ಇದ್ದೀನಿ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಆಯ್ತು, ಮಾಡು.
ನಿಜವಾಗ್ಲೂ ಕಣ್ಲಾ, ದಯಾ ನೋಡು.
ಏಯ್, ಸೂಪರ್ ಕಣ. ಆಮೇಲೆ?
ಟಚ್ ಆಗ್ತಿದೆ.
ಏನು ಇದೆ?
ಆಮೇಲೆ?
ಅಷ್ಟೇ.
ಹಿಂಗ?
ಇವೆಲ್ಲ ಇರ್ತಾವೆ, ಬಿಡೋದಿಲ್ಲ ಅಂತ.
ಹಂಗಲ್ಲ, ಹಿಂಗೆ.
I call ಅಲ್ಲಾಡ್ಸ್ಬೇಕು ಕಣ.
ಹಿಂಗ್ ಮಾಡ್ಬೇಕಣ.
ಹಿಡ್ಕೊ ಹಿಡ್ಕೊ, ನಾನ್ ಮಾಡ್ತೀನಿ, ಹಿಡ್ಕೊ.
ಬಟರ್ಫ್ಲೈಯಾ?
ಹಾ, ತೆಂಗೆ.
ಮಾತೇ ಇಲ್ಲ.
ಓ, ತೆಂಗೆ ತೆಂಗೆ. ಏಯ್, ಹಂಗೆ ಇದೆಯಾ ಕಣ ನೀನು. ತೆಂಗೆ ತರನೇ ಇದೆಯಾ? ಎಲ್ಲ ಒಂದ್ ಫೋಟೋ ತಕೊಂತೀನಿ ಬನ್ನಿ, ಕುತ್ಕೊಳ್ಳಿ. ಪವನ್, ಎಲ್ಲಾರ್ದು ಒಂದು ಫೋಟೋ ತೆಗಿ ಹಂಗೆ.
ಹ್ಯಾಪಿ ಮಕರ ಸಂಕ್ರಾಂತಿ ಹ್ಯಾಂಡ್ಸಮ್ ಬಾಯ್ಸ್.
ಏಯ್, ಆ ಥರ ಇವ್ರಿಗೆ ಹೇಳು, ಇವ್ರಿಗೆ ಹೇಳು, ಇವ್ರಿಗೆ ಹ್ಯಾಪಿ ಹೇಳು.
Happy Makara Sankranti to handsome boys and beautiful girls.
Happy Makar Sankranti to handsome boys and beautiful girls. ಈಗ ಬಂದಿದ್ದಾರೆ ಹೇಳೋ ಬ್ಯೂಟಿಫುಲ್ ಗರ್ಲ್ಸ್, ನಾ ಹ್ಯಾಂಡ್ಸಮ್ ಬಾಯ್ಸ್.
ಬರೀ ಇಂಥದೆಯಾ?
ನೀವು ಹೇಳಿದ್ರೆ ನಮ್ಮ ಮನೇಲಿ ಪಾರ್ಟಿ ನಡೀತಿತ್ತು. ಫಸ್ಟ್ ಅದನ್ನ ಹೇಳಿದ್ ನಾನು. ಫಸ್ಟ್ ಮೈಕಲ್ ಅದೇ ಹೇಳಿದ್ದು.
ನೀವ್ ಇಯರ್ ಪಾರ್ಟಿ ಮಕರ ಸಂಕ್ರಾಂತಿ ಯಾಕೋ ಹೇಳ್ದೆ?
ಇಲ್ಲ, happy new year to handsome boys and
Okay, happy new year ಅಂತ ಹೇಳಿದ.
ಬಿಡ್ತೀನಿ, ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
Who stopped you?
ಹಾ, ಹೇಳ.
ಬನ್ನಿ, ನಾವು ಮಾಡ್ತೀವಿ ಫನ್ನಿ.
ಏ, ಹೊಡಿ, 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 ಹೊಡಿ. ಬನ್ನಿ, ನಾವು ಮಾಡ್ತೀವಿ ಫನ್ನಿ. ಇನ್ನೊಂದ್ ಹೇಳು, ಇನ್ನೊಂದ್ ಹೇಳು. ಸೂಪರ್ ಕಣ ನೀನು. ಏ ಕಳ್ಳ, ನೀನ್ ಏನಾದ್ರು ಹೇಳೋ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ
ಅಂತ ಕುತ್ಕೊಂಡಿದ್ಯಾ ನೀನು. ಸೂಪರ್ಗೂ ಸೂಪರ್ ಕಣ ನೀನು.
ಸೂಪರ್, ನಾವು ಡೂಪರ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ಏ, ಹಾಕೋ.
ರಿಷಿ ಟಾಂಗ್ ಕೊಡ್ತಿದ್ದ ನಿಂಗೆ, ಕೌಂಟರ್ ಕೌಂಟರ್ ಕೊಡ್ತಿದ್ದಾನೆ ರಿಷಿ ನಿಂಗೆ. ನೀನ್ ಸೂಪರ್ ಆದ್ರೆ ನಾನು ಸೂಪರ್ಗೆ ಡೂಪರ್ ಅಂತ.
ಪೈಪೋಟಿ ಕೊಡ್ತಾವ್ನೆ.
ಕಳ್ಳ ಏನಾದ್ರು ಹೇಳ್ತೀಯ? ಏನೋ ಹೇಳಲ್ವಾ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಪಾಪ ಗುರು, ಅವನು ತುಂಬಾ ಎದ್ರುಕೊಬಿಟ್ಟಿದ್ದಾನೆ.
ಹೆದರ್ಕೋಬೇಡ, ಹೇಳು.
ಎದ್ರು ಬೇಡ.
ಅಣ್ಣ, ಅವ್ನು ನನ್ ಕೌಂಟರ್ ಕೊಟ್ರೆ ನಾನು ಸೂಪರ್ ಕೌಂಟರ್ ಕೊಡ್ತೀನಿ.
ಐಸ.
ಸೂಪರ್ ಕಣ ಹೊಡಿಯೋ ಕೌಂಟ್ರಿಗೆ ಸೂಪರ್ ಕೌಂಟ್ರು.
ನಮ್ಮ ಕಾರು ನಾವ್ ಮಾಡ್ತೀವಿ ಟಾರು. ನಮ್ಮ ಕಾರು ನಾವ್ ಮಾಡ್ತೀವಿ ಟಾರು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏ, ಹೊಡಿ ಹೊಡಿ ಹೊಡಿ.
ರಿಷಿ ನಮ್ಗೆ ಕೌಂಟರ್ ಕೊಡ್ತಾವ ರಿಷಿ.
ಅವ್ನು ಕೊಟ್ರೆ ನಾನು ಕೊಡಲ್ವಾ?
ಯಾಕೆ ಆ ಕಡೆ ಈ ಕಡೆ ಹಿಂಗ್ ಹಿಂಗ್ ಕುಂಡೆನ ಹಿಂಗ್?
ಅಲ್ಲ ಅಲ್ಲೇ ಕೂತ್ಕೊ.
ಅಲ್ಲ, ಹಿಂಗ್ ಯಾಕೆ ತಿಕ್ತದಿ ಅಂತ ಆ ಕಡೆ ಈ ಕಡೆ.
ಸ್ಕೂಲು ರಜಾ, ನಾಳೆಯಿಂದ ಸ್ಕೂಲು. ಹೋಮ್ವರ್ಕ್ ಎಲ್ಲ ಆಗೈತಾ?
ಯಾಕ್ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ನೀನ್ ಯಾವ ಸ್ಟ್ಯಾಂಡರ್ಡ್?
ನಮ್ ಸ್ಕೂಲು ಸ್ಕೂಲ್.
ನಿಮ್ ಸ್ಕೂಲ್ ನಿಮ್ ಸ್ಕೂಲ್.
ನೀನ್
ಸ್ಕೂಲ್ ಈ ಸ್ಕೂಲ್.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಸುಮ್ ಸುಮ್ನೆ ಎಲ್ಲ ಹೇಳ್ಬಿಡ ಕಣ ನೀನು, ಬಾಯಿಗೆ ಬಂದಿದ್ದೆಲ್ಲ ಹೇಳ್ತಾ ಇದ್ದ ಸ್ಕೂಲ್ ಸ್ಕೂಲ್ ಅಂತ. ಎಲ್ರು ಅಕ್ಕಂಗೆ ಹ್ಯಾಪಿ ಮಕರ ಸಂಕ್ರಾಂತಿ. ಅವ್ರದ್ದು ಎಳ್ಳು ಬೆಲ್ಲ ಕೊಟ್ಟಿಲ್ಲ ಅವನು. ಎಳ್ಳು ಬೆಲ್ಲ ಕೊಟ್ಟಿಲ್ಲ ಎಲ್ಲಿ ಎಳ್ಳು ಬೆಲ್ಲ?
ಹುಡುಗಿಯನ ನೀನು?
ಬಾಯ್ಸು ನಮ್ಮ ಹತ್ರ ಇದೆ ಟಾಯ್ಸ್ ಬೊಂಬೆ. ಆ ತರ ಏನಾದ್ರು ಮೀನಿಂಗ್ಫುಲ್ ಆಗಿ ಹೇಳ್ಬೇಕು ನೀನು. ಸ್ಕೂಲ್ ಸ್ಕೂಲ್ ಅಂತ ಹೇಳಿದ್ರೆ ಯಾರು ಗೊತ್ತಾಗುತ್ತೆ? ಅವನೇನು ಹೇಳಲ್ಲ ಪಾಪ.
ಸೈಕಲ್ ಐತಾ?
ಹಾ, ಏ ಕೇಳು ಕೇಳು. ಏ ಏ ತಡಿಲ್ಲ, ಏ ದಯಾ ಹೇಳ್ತಾವನೆ. ಹಾ ಹೇಳು.
ಸೈಕಲ್ ಐತಾ?
ಹಾ.
ನಾಯಿ ಐತಾ?
ಹಾ.
ನಾಯಿ ಗುಂಡು.
ಏ, ಇನ್ನೊಂದ್ಸತಿ ಹೇಳು.
ನಾಯಿ ಗುದ್ದಿ
ಬಿದ್ದೆ ಅಂತ ಹೇಳಿದವನು. ಸೈಕಲ್ ಆಯ್ತಾ, ನಾಯಿ ಆಯ್ತಾ, ನಾಯಿ ಗುದ್ದು ನನ್ ಬಿದ್ದೆ ಅಂತ ಬಿದ್ದೆ ಅಂತ ತೋರಿಸ್ತಾ ಇದ್ದಾನೆ. ಏ ಗರ್ಲ್ಸ್ ಎಲ್ಲ ಲೂಸರ್ಸ್, ಬಾಯ್ಸ್ ಎಲ್ಲ ವಿನ್ನರ್ಸ್.
ಬರೀ ಇಂಥದೆಯಾ?
ನಾವು ಲಪ್ಪು, ನಮ್ಮ ಬಾಯ್ಸ್ ಟಾಪು.
ಏನೋ ನಾವು
ಅಲ್ಲ.
ಇನ್ನೊಂದ್ಸತಿ ಚೆನ್ನಾಗಿ ಹೇಳು.
ಮರಿತಾನೋ ನೀನ್ ಏನಾದ್ರು ಹೇಳ್ಬಿಟ್ರೆ ಅವ್ನು ಮರಿತಾನೋ.
ಆಮೇಲೆ ನಾನ್ ಟಾಪರ್. ಓಯ್, ನನ್ ಕ್ಲಾಸಿಗೆ ಟಾಪರ್ ಬಾ.
ಹೌದಾ? ಕ್ಲಾಸ್ಗ ಸ್ಕೂಲ್ಗ?
ಕ್ಲಾಸಿಗೆ.
ಕ್ಲಾಸ್ ನೀನೇ ಟಾಪರ್?
ನನ್ ಕ್ಲಾಸ್
ಫುಲ್ಲು.
Classic topper. ಯಾಕೆ ಹೇಳಿ? 99.2.
ಹೌದಾ?
99.2. ನಿಂದಾದ್ಮೇಲೆ, ನೀನಾದ್ಮೇಲೆ ಯಾರು?
ಯಾವತ್ತೂ ನನಗೆ ಬಂದೇ ಇರಲಿಲ್ಲ ಹೆಸರು ಬೋರ್ಡ್ ಮೇಲೆ. ಇವತ್ತು ಬರ್ತಿದೆ.
ಏನಂತ?
7.
7.
ರ್ಯಾಂಕ್.
ಅಲ್ಲಿ ಬರ್ತಿದೆ ರ್ಯಾಂಕು.
ಸೆವೆಂತ್ ರ್ಯಾಂಕಾ? ಓಕೆ.
ನಾನು ಫಸ್ಟ್ ರ್ಯಾಂಕು.
ಕಂಗ್ರಾಚುಲೇಷನ್. ಫಸ್ಟ್ ರ್ಯಾಂಕಾ?
ಹೌದಾ?
ಯಾವಾಗ್ಲೂ ಹಿಂಗೆ ತೆಗಿಬೇಕು, ಯಾವಾಗ್ಲೂ ಫಸ್ಟ್ ಅಲ್ಲೇ ಇರ್ಬೇಕು.
ನಂದು ಸೆವೆಂತೆ.
ಸೆಕೆಂಡ್.
ಋಷಿ ನಿನ್
ಸುಳ್ಳು ಹೇಳ್ದೆ ಹೆಂಗಂದ್ರೆ?
ಸುಳ್ಳು ಹೇಳ್ದೆ.
Second rank.
ಸುಳ್ಳು ಹೇಳ್ಬಾರ್ದು, ಅದಕ್ಕೆ ಕಳ್ಳ.
ಯಾಕೋ ಸುಳ್ಳು ಹೇಳ್ತೀಯಾ ಇವಾಗ್ಲೇ ಈ ವಯಸ್ಸಿಗೆ?
ಋಷಿ, ನಿನ್ ಸೆವೆಂತಾ?
ಸೆಕೆಂಡ್ ಅಂದ್ರೆ ಸೆಕೆಂಡ್
ನಂದು ಅಷ್ಟೇ.
ಅದಕ್ಕೆ ನಾನು ಮುಂದಿನ ಸತಿ ಫಸ್ಟ್ ತಗೊಳ್ತೀನಿ.
ನಿಜ.
ಫಸ್ಟ್ ತಗೋ ನೆಕ್ಸ್ಟ್ ಟೈಮ್, ಆಯ್ತಾ?
ನಿಜ ಕೊಡ ಮಾಮ. ಅವಂದು ಋಷಿದು ನಂದು ಒಂದೇ ರ್ಯಾಂಕು.
ಫೆಬ್ರವರಿಗೆ ಇರೋದು.
ಹಾ, ಆಯ್ತು, ಒಂದೇ ತಿಂಗಳು ಇರೋದ್ರಲ್ಲಿ. ಹಾ, ಪ್ರಿಪೇರ್ಡ್ ಫಸ್ಟ್ ರ್ಯಾಂಕ್ ಬಾ.
ಗರ್ಲ್ಸ್ ಲೂಸರ್, ಬಾಯ್ಸ್ ಟಾಪರ್.
ನೀವು ಆ ಹುಡ್ಗೀರ್ ಬಂದ್ರಲ್ಲ, "Happy Makara Sankranti to handsome boys and beautiful girls" ಅಂತ. ಇಬ್ರು ಆ ಹುಡ್ಗೀರ್ ಬಾಯಿ ಅಲ್ಲಿವರೆಗೂ ಏನು ಹೇಳ, ಬಂದ ತಕ್ಷಣ ಹೇಳ್ತಾವ್ರೆ.
First generation.
ಅಯ್ಯಯ್ಯೋ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.